ಅಪ್ಪ ನಮ್ಮನಿಗೆ ನಿದ್ದೆ ಬಂದಿಲ್ಲ ಯಳ್ಳಗುಂಡಿ ರೋಡಲ್ಲಿ ಗಾಡಿನ ಅಡ್ಡ ಹಾಕೋರಲ್ಲಿ. ಯಾಕಂದರೆ ಗುರು ಕಾನು ಹಾಕಿರಂಗ ಗುರು. ಉಧಂಪುರ್ ಬಿಟ್ಮೇಲೆ ಟೀ ಕುಡಿಯೋಣ ಅಂತ ಹಾಕಿದ್ದೀವಿ. ಅಣ್ಣನ ಹತ್ರ ಹೆಂಗೋ ವೈಫೈ ಎಲ್ಲ ಆನ್ ಮಾಡ್ಕೊಂಡಿದ್ದೀನಿ. ಆ ಗಾಡಿಗೂ ಡೀಸೆಲ್ಲು ಟೋಲ್ ಏನೂ ಹಾಕಿರ್ಲಿಲ್ಲ.
ಒಂದು ಅವರ್ಗೆ ಹತ್ತು ಕಿಲೋಮೀಟ್ರ್ ಹೊಡೆಯೋದು ಹೆಚ್ಚಾಗ್ಬಿಟ್ಟೈತೆ ರೋಡಲ್ಲಿ.
ತುಂಬಂದಿರೋ ಕುರಿಗಳು ನೋಡಿ, ಲಾರಿ ಹಾಕೊಂಡ್ಬಿಟ್ಟೈತೆ.
ಇದು ಕೊಡ್ಕೊಂಡು
ಹಾ ಅಭಿ ನಿಧಾನಕ್ಕೆ ಬಾ, ಹೈವೇಲ್ ಹಾಕ್ತೀವಿ. ರೊಟ್ಟಿ ಹೇಳೋದ್ರೆ ಅನ್ನ ಕೊಟ್ಟ ನೀವು ನೋಡಿ.
ಸಾಂಬಾ ಮೇಲೆ ಅಂತೇಳಿ ಮ್ಯಾಪ್ ಹಾಕೊಂಡು ಜಮ್ಮು ಮೇಲೆ ಹೋಗ್ತಾ ಇದ್ದೀವಿ. ಫುಲ್ ಸಿಟಿ ರೌಂಡ್ಸ್ ಹೊಡಿಸ್ತಾರೆ ನಮ್ಮ ಅಣ್ಣವರು. ಈ ರೋಟ್ ಹೋದ್ರೆ ಹೆಂಗಂತ ಗೊತ್ತಿಲ್ಲ. ಈ ರೋಟಲ್ಲಿ ಯಾವತ್ತೂ ಬಂದಿಲ್ಲ ಆಲ್ಮೋಸ್ಟು. ನಾವು ಬಂದರೆ ಡೈರೆಕ್ಟ್ ಸಾಂಬಾಯಿಂದ ಉಧಂಪುರ ಹೋಗ್ತಿದ್ದೋ.
ಬ್ರೋ ಜಮ್ಮಲ್ಲಿ ಯಾವುದೋ ಕ್ರಿಕೆಟ್ ಗ್ರೌಂಡ್ ಇರಂಗೈತೆ ನೋಡಿ. ಕ್ರಿಕೆಟ್ ಗ್ರೌಂಡ್ ಅನ್ನೋ ಗೊತ್ತಿಲ್ಲ, ಚೆನ್ನಾಗಿದೆ ಕಳ್ಳ. ಕ್ರಿಕೆಟ್ ಗ್ರೌಂಡ್ ಇರ ಇರಂಗೈತೆ. ಅಪ್ಪ ನಮ್ಮನಿಗೆ ನಿದ್ದೆ ಬಂದಿಲ್ಲ ಯಳ್ಳಗುಂಡಿ ರೋಡಲ್ಲಿ. ನಮ್ಮವರು ಇದು ರೂಟು ರಾಂಗ್ ರೂಟು ಅನ್ಕೊಂತೀನಿ, ಕರ್ಕೊಂಡು ಹೋಯ್ತವ್ರೆ. ನೋಡೋಣ, ನಂದು ಅಲ್ಲೆಲ್ಲರ ಟೀ ಕುಡಿಯೋಕ್ಕಾಗ್ತದೆ, ಲೊಕೇಶನ್ ಹಾಕೊಂಡು ನೋಡಬೇಕು. ಅಲ್ಲಿ ಬರ್ದಿರ್ತ ನೋಡು, ಏನದು ಯಾವುದು? ಹಾಂ ಸ್ಟೇಡಿಯಮ್ ಗುರು, ಅದು ಯಾವುದು ಹೆಸರು ಗೊತ್ತಿಲ್ಲ. ಹೆಸ್ರು ಹಾಕೋರ ನೋಡು ಹಂಗೆ. ಅವನ್ಯಾಕೋ ಇಲ್ಲಿ ರೈಟ್ ಅಂತ ಅಣ್ಣ. ಹಾಂ ಅಲ್ಲಿ ಸಿಟಿಲಿ ನೋಡಿ ಇವತ್ತು ರಾತ್ರಿ ಹೊತ್ತು ಮಾತ್ರ ಎಲ್ಲೆಲ್ಲಿ ಬೇಕೋ ತಿರ್ಗಾಡುವ ಸಿಟಿಗಳಲ್ಲಿ. ಅದೊಂದು ಪರ್ಮಿಷನ್ನು ನಮ್ಮ ಗಾಡಿಗಳಿಗೆ. ಇವಾಗ ಫೈನಲಿ ಉಧಂಪುರ್ ರೋಡ್ಗೆ ಬಂದಿದ್ದೀವಿ. ಇನ್ನು ಉಧಂಪುರ್ ಇನ್ನು ಐವತ್ತು ಕಿಲೋಮೀಟ್ರ್ ಐತೆ. ಅಲ್ಲಿಂದ ಉಧಂಪುರ್ ಬಿಟ್ಮೇಲೆ ಸಿಂಗಲ್ ರೋಡ್ ಇನ್ನು. ಹುಡುಗರು ನಮ್ಮ ಗಾಡಿನ ಅಡ್ಡ ಹಾಕೋರಲ್ಲಿ. ಯಾಕಂದರೆ ಪ್ರ ಪ್ರತಿಯೊಂದು ಖಾಲಿ ಗಾಡಿಯನ್ನು ಎಂಟಿ ಮಾಡಲೇಬೇಕು, ಅಲ್ಲ ಕಾಟ ಮಾಡಿಸ್ಲೇಬೇಕು ಗಾಡಿಗಳ್ನ. ನೋಡಿ ನಮ್ಮ ಖಾಲಿ ಗಾಡಿ ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ ಬನ್ನಿ. ನೋಡೋಣ ಟನಾಲು ನಿದ್ದೆ ಮಾಡೋದ್ರೆ ಎದ್ದವನೆ. ಇದು ಜಮ್ಮು ಬಿಟ್ಮೇಲೆ ಸಿಗೋ ಫಸ್ಟೇ ಟನಾಲು. ಕರೆಕ್ಟಾಗಿ ಒಂದು ಹನ್ನೆರಡು ಹದಿಮೂರು ಟನ್ ಟನಲ್ ಸಿಗ್ತವೆ.
ಗುರು ನಿಮ್ಗೆ ಅಲ್ಲಿ ಕಾಣ್ತಿರೋದು ಬಾಣ ಬಾಣ ಥರ ಕಾಣಿಸ್ತೈತೆ ನೋಡಿ. ಯಾವ ಥರ ಆರ್ಡ್ರ್ ಮಾಡೋರು, ಆರ್ಡ್ರಲ್ಲ ಮಾಮೂಲಿ ಇರೋದೇ ಹಂಗೆ. ಓ ಗುರು ಕಾನ್ವೆ ಹಾಕ್ಯಾರಂಗ ಗುರು. ಹಿಂದೆಯಿಂದನೋ ಸಿಕ್ಕಾಪಟ್ಟೆ ಗಾಡಿಗಳಿದ್ದು ಮಲ್ಕೊಳೋರ ಗಾ ಕಾನ್ವೆ ಹಾಕೋರ ಗೊತ್ತಿಲ್ಲ, ನೋಡಬೇಕು. ಎಲ್ಲೇ ಹೋದ್ರು ತಮಿಳ್ನಾಡು ಗಾಡಿಗಳು ಮಾತ್ರ ಫಸ್ಟ್ ಇರ್ತವೆ. ಇನ್ನೊಂದು ಏನಪ್ಪ ಅಂದರೆ ಈ ರೋಡ್ಗಳಲ್ಲಿ ಗಾಡಿಗಳನ್ನ ಎಲ್ಲಂದ್ರೆ ಅಲ್ಲೇ ಹಾಕಿ ಮಲ್ಕೊಂಡಿರ್ತಾರೆ. ಏನು ಭಯ ಆಗುತ್ತೋ ಆಗಲ್ಲ ಗೊತ್ತಿಲ್ಲ. ಈ ಕಡೆ ಕಳ್ತನ ಆಲ್ಮೋಸ್ಟ್ ಕಮ್ಮಿ ಅನ್ಸ್ಕೊಂತೀವಪ್ಪ ಈ ಕಡೆ. ನಮ್ಮ ಸಾಲ್ಗೂ ಅಷ್ಟೇನೆ ನೋಡಿ, ಎಲ್ಲ ಕಡೆ ಬರೀ ಚೆಕ್ ಪೋ ಚೆಕಿಂಗು ಚೆಕಿಂಗು ಇಪ್ಪತ್ತು ರೂಪಾಯಿ, ಚೆಕಿಂಗು ಇಪ್ಪತ್ತು ರೂಪಾಯಿ. ಎರಡು ಚೆಕ್ ಪೋಸ್ಟ್ ತಪ್ಪಿಸ್ಕೊಂಬಂದು ಇಲ್ಲಿ ಹಾಕೋಣವ್ರು ಗುರು ತಿರ್ಗಾ ಇಪ್ಪತ್ತು ರೂಪಾಯಿ ಅಷ್ಟೇ ಇವ್ರು ಯೋಗ್ಯ ಯೋಗ್ಯತೆ. ಗುರು ನಾವು ಸಾಂಬಾಯಿಂದ ಬಂದರೆ ಈ ರೋಡಲ್ಲಿ ಬರ್ತೀವಿ, ಇಲ್ಲಿ ಗಾಡಿ ಬರ್ತಾ ಇವಲ್ಲ ಆ ರೋಡಲ್ಲಿ. ಮಾಮೂಲಿ ಅಂದರೆ ಈ ರೋಡಲ್ಲಿ ಜಮ್ಮು ಮೇಲೆ ಅಂದರೆ ಈ ರೋಡಲ್ಲಿ ಬರಬೇಕು. ನಾವು ಫಸ್ಟ್ ಟೈಮು ನಾನು ನಮ್ಮ ಮಣಿಯಣ್ಣ ಬಂದಾಗ ಎರಡು ದಿವಸ ತಗ್ಲಾಕೊಂಡಿದ್ದ ಕಾನ್ವೆಲಿ. ಇದೊಂದು ಬಿಟ್ಬಿಟ್ರೆ ಇನ್ನೆಲ್ಲೂ ಕಾನ್ವೆ ಸಿಗಲ್ಲ ನಮಗೆ, ಆರಾಮಾಗಿ ಹೋಗ್ಬೋದು. ಗುರು ಇಲ್ಲ ಉಧಂಪುರ್ ಬಿಟ್ಮೇಲೆ ಟೀ ಕುಡಿಯೋಣ ಅಂತ ಹಾಕಿದ್ದೀವಿ. ನಾನು ಮತ್ತು ಈ ಗಾಡಿ ಎರಡು ಗಾಡಿನೂ. ನಾ ಟೀ ಕುಡಿದ್ಬಿಟ್ಟು ಹೊರಡ್ಬೇಕು ಗುರು. ಗುರು ಈಗ ಟೀ ಕುಡ್ಕೊಂಡು ಹೊರಟಿದ್ದೀವಿ. ಅಣ್ಣನ ಹತ್ರ ಹೆಂಗೋ ವೈಫೈ ಎಲ್ಲ ಆನ್ ಮಾಡ್ಕೊಂಡಿದ್ದೀನಿ. ಆ ಗಾಡಿಗೂ ಡೀಸೆಲ್ಲು ಟೋಲ್ ಏನೂ ಹಾಕಿರಲಿಲ್ಲ. ಈ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಅವರು ಶ್ರೀನಗರ ಖಾಲಿ ಮಾಡ್ಕೊಂಡು ಬರ್ತಾರೆ, ನಾನು ಮಾರ್ಕೆಟ್ಗೆ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ನಾ ಮುಂದೆ ಸಿಗೋಣ.
ನೋಡಿ ಈ ರೋಡಲ್ಲಿ ಮಾತ್ರ ಎಲ್ಲಂದ್ರಲ್ಲೇ ಗಾಡಿಗಳನ್ನ ಮಲಿಕಂತಾರೆ ರೋಡ್ಗಳಲ್ಲಿ. ಯಾಕಂದರೆ ಇಲ್ಲಿ ಆಲ್ಮೋಸ್ಟ್ ಕಳ್ತನ ಕಮ್ಮಿನೇ. ನೋಡಿ ನೈಟ್ ಟೈಮ್ ಯಾವ ಥರ ವ್ಯೂ ಇದೆ. ಬೆಳಗ್ಗೆ ಟೈಮ್ ಆಗಿರೋದು ಚೆನ್ನಾಗಿ ಕಾಣಿಸಿರೋದು.
ಗುರು ಇವಾಗ ಟೋಲ್ ಸಿಗುತ್ತೆ. ಟೋಲ್ ಬಿಟ್ಮೇಲೆ ಮಾಮೂಲಿ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟರ್ ಟನಲ್ಲು. ಅದಾದಮೇಲೆ ಇನ್ನು ಎಲ್ಲ ಕಿತ್ತೋಗಿರೋ ಕಿತ್ತೋಗಿರೋ ರೋಡೆ ಫುಲ್ಲು. ಗುರು ಅಣ್ಣ ಈಗ ಶ್ರೀನಗರ ಹೋಗ್ತಾರೆ. ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ಗಾಡಿ ನಿಂತಿದೆಯಲ್ಲ, ಯು ಪಿ ಗಾಡಿ ಅದು, ಅದು ಶೋಪಿಯನ್ಗೆ ಹೋಗುತ್ತಂತೆ. ಈಗ ಆ ಗಾಡಿ ಜೊತೆ ನಾವು ಹೋಗ್ಬೇಕು. ಅಣ್ಣನೇ ಪಾಪ ಮಾತಾಡಿ ಪರಿಚಯ ಮಾಡ್ಬಿಟ್ರು.
ಇನ್ನು ಅವ್ರು ಖಾಲಿ ಮಾಡ್ಕೊಂಡು ನಾಳೆ ಬರ್ತಾರೆ.
ಇವಾಗ ನಮ್ಮ ಮೋಹನ್ ಅಂದ್ಬಿಟ್ಟು ನಾನು ಮಲಿಕಂತೀನಿ. ನೋಡಿ ಯಾವ ಥರ ಆಲ್ಟ್ರೇಷನ್ ಮಾಡಿದ್ದಾರೆ, ಚೆನ್ನಾಗಿ ಟೋಲ. ಇದು ಬಂದು ಒಂಬತ್ತು ಕಿಲೋಮೀಟ್ರ್ ಎಂಟು ಕಿಲೋಮೀಟ್ರ್ ಐತೆ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಎಲ್ಲಿದೆಯಪ್ಪ ಅಂದರೆ ಉಧಂಪುರ್ ಹತ್ತತ್ರ ಇದ್ದೀವಿ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕು ನಾವು. ಪೂರಾ ಜಾಮುಗುರು. ಏನೋ ಒಂದು ಅವರ್ಗೆ ಹತ್ತು ಕಿಲೋಮೀಟ್ರ್ ಹೊಡೆಯೋದು ಹೆಚ್ಚಾಗ್ಬಿಟ್ಟೈತೆ ರೋಡಲ್ಲಿ. ಪೂರಾ ಜಾಮ್ ಆಗೈತೆ. ನೋಡ್ಬೇಕು ಇನ್ನೂ ಪಾಯಿಂಟ್ಗೆ ಎಷ್ಟು ಗಂಟೆಗೆ ಹೋಗ್ತೀವೋ ಅಂತ. ನಾನು ಐದು ಗಂಟೆಗೆ ಎದ್ದು ಎತ್ಕೊಂಡೆ. ಯೋಗೇಶ್ ಬ್ರೋ ಮನಿಕೊಂಡಿದ್ದಾರೆ. ನೋಡೋಣ ಎಷ್ಟು ಗಂಟೆಗೆ ಹೋಗಿ ತಲುಪ್ತೀವಿ, ಅಪ್ಡೇಟ್ ಮಾಡ್ತೀನಿ.
ಅವರು ಇವಾಗ ಎದ್ದೆ, ಇನ್ನ ತೊಂಬತ್ತೆರಡು ಕಿಲೋಮೀಟರ್ ಐತೆ ನೋಡಿ ವೆದರ್. ಕುರಿ ಕುರಿಗಳು ಬರ್ತಾರೆ, ಫುಲ್ ಜಾಮ್ ಆಗೈತೆ ನೋಡಿ. ಈ ಥರ ಕುರಿಗಳು ನೋಡಿ ಯಾವ ಥರ ಅವೆ, ಎಲ್ಲ ಕೊಂಬಂದಿರೋ ಕುರಿಗಳು ನೋಡಿ. ಫುಲ್ ಜಾಮ್ ಆಯ್ತು ಗುರು. ಅವ ಆವಾಗಲೇ ಒಂದು ಅರ್ಧ ಗಂಟೆಯಿಂದ ಫುಲ್ ಜಾಮ್ ಆಗೈತೆ ನೋಡಿ. ನಮ್ದು ಇನ್ನೊಂದು ಗಾಡಿ ಅಲ್ಲೇ ಐತೆ.
ನಾನಿವಾಗ ನನ್ನ ಗಾಡಿ ಬಿಟ್ಟು ನಮ್ಮ ಅಲ್ಟ್ರಾ ಗಾಡಿಗೆ ಬಂದೆ. ನೋಡಿ ಯಾವ ಥರ ಆಲ್ಟ್ರೇಷನ್ ಮಾಡಿಸಿದ್ರೆ ಗಾಡಿನ. ರಿವರ್ಸ್ ಕ್ಯಾಮ್ರಾ ನೋಡಿ, ನಮ್ಮ ಗಾಡಿಗೆ ಹಾಕ್ಸ್ಬೇಕು ಬಿಡು ರಿವರ್ಸ್ ಕ್ಯಾಮ್ರಾನ. ಯಾಕಂದರೆ ರಿವರ್ಸ್ ಕ್ಯಾಮ್ರಾ ಇದ್ದರೆ ಸೇಫ್ಟಿ. ಇನ್ನೊಂದು ಅವರು ಬರೀ ಫ್ರಂಟು ಬ್ಯಾಕ್ ಅಷ್ಟೇ ಹಾಕ್ಸಿರೋದು.
ಅವರು ಕರೆಕ್ಟಾಗಿ ಎರಡು ಅವರ್ ಆಗಿ ಜಾಮ್ ಆಗಿ ನೋಡಿ ಅಲ್ಲಿ ಏನೋ ಕೆಲಸ ಮಾಡ್ತಾರೆ, ಅದಕ್ಕಿಂತ ಫುಲ್ ಜಾಮ್ ಆಗೈತೆ ನೋಡಿ. ಅಲ್ಲಿಂದ ಅಲ್ಲಿಂದಕ ಜಾಮ್ ಆಗಿಲ್ಲ, ಅಲ್ಪ ಇಲ್ಲೇ ಜಾಮ್ ಆಗಿರೋದು.
ಏಳು ಗಂಟೆ
ಟೈಮ್ ಬಂದು ಹನ್ನೊಂದು ಗಂಟೆ ಆಗೈತೆ, ಇನ್ನೂ ಜಾಮ್ ಕ್ಲಿಯರ್ ಆಗಿಲ್ಲ. ಹೆಂಗೋ ನೆನ್ನೆ ಬಾಳೆಹಣ್ಣು ತಂದಿದ್ವಿ, ಅದೇ ತಿನ್ಕಂತೀವಿ ಈಗ. ಅವನು ಕೊಟ್ರಾ ತಾಣ?
ಬೇಡ ಅಂತ
ಊಟ ಬೇಕಾದ್ರೆ ಆಲೆ ಏನ್ ಮಾಡ್ತೀರಾ ತಾಣ ನೀನು?
ಎಲ್ಲಣ್ಣ. ಹಾ, ಎಲ್ಲ ನಿಲ್ಲಿಸ್ತೀನಿ. ನೀವೇ ಬೇಡ ಇವರಿಗೆ ಮಾಡ.
ಅಯ್ಯೋ ಅಲ್ಲ, ಅಷ್ಟೊಂದು ತಗೊಂಡೋಗಿದ್ದೀವಿ ಏನಣ್ಣ, ಅಷ್ಟೊಂದು ಬಾಳೆಹಣ್ಣು ತಗೊಂಡೋಗಿದ್ದೀವಿ.
ಈ ಜಂಗಲ್ ಹೋಗಿ ಅಂಕಲ್ ಅಲ್ಲೋಗಿ
ನನ್ನ ಮಕ್ಕಳು ಎಂತ ಬಾಳೆಹಣ್ಣು ಕೊಟ್ಟರು ನೋಡೋಣ.
मालूम नहीं, गर्मी हो गया फुल।
ಅವರು ಯಾಕೆ ಜಾಮ್ ಆಯ್ತು, ಯಾವ್ದೋ ಗಾಡಿ ದಾವ ಹಾಕೊಂಡ್ಬಿಟ್ಟೈತೆ ನೋಡಿ ಲಾರಿ.
ಟರ್ನಿಂಗ್ ಅಲ್ಲಿ ಬಿಟ್ಟಿರೋದಣ್ಣ. ನೋಡಿ ನೋಡಿ, ಯಾವ್ದೋ ಲಾರಿ ಹಾಕೊಂಡ್ಬಿಡ ಇದು.
ಇದು ಕೊಡ್ಕೊಂಡು ಹೆಚ್ಚಾಗಿ ಆಪೋಸಿಟ್.
ಹಾ ನೋಡಿ, ಇಲ್ಲಿ ಆಪೋಸಿಟ್ ಗಾಡಿ ಟಚ್ ಆಗಿ ಇದಾಗಿರೋದು. ಪಾಪ ಆಪಲ್ ಗಾಡಿ ಇದು. ನೋಡಿ, ಯಾರು ಏನೋ ಹೆಚ್ಚು ಕಮ್ಮಿ ಆಗಿಲ್ಲ ಸಾಕು. ಒಂದ್ ಕಡೆ ಗಾಡಿಗಳು ಬಿಟ್ರೆ ಒಂದ್ ಕಡೆ ಗಾಡಿಗಳು ಬಿಡಲ್ಲ, ಜಾಮ್ ಆಗುತ್ತೆ ಅಂತೇಳಿ. ನೋಡಿ, ಒಂದ್ ಕಡೆ ಕ್ಲೋಸ್ ಮಾಡೋರೆ, ಒಂದ್ ಕಡೆ ಬಿಡ್ತಾರೆ. ನಮ್ಮವನು ಸಿಂಗಲ್ ಡ್ರೈವರ್ ಅಂತಾನೆ, ನಾನು ಅಣ್ಣನ ಗಾಡಿ ಬಂದಿದ್ದೀನಿ. ಖಾಲಿ ಗಾಡಿ ಅಂತೂ ದೇವರಾಣಿ ರೋಡಲ್ಲಿ ಓಡ್ಸಕ್ಕಾಗಲ್ಲ, ಲೋಡ್ ಗಾಡಿ ಇದ್ರೆ ಸರಿ. ಏನಂತೀಯಣ್ಣ? ಏನಣ್ಣ ಜಾಮ್ ಆಗಿರೋ ಕತೆ?
ನಾವು ಎರಡು ಅವರ್ ತಿನ್ಕೊಂಡು ಸುಮ್ಮನೆ ಇಷ್ಟೆಲ್ಲ ಮಾತಾಡ್ತೀವಲ್ಲ, ಇದು ಎಷ್ಟು ಅವರ್ ಎಂತ
ನೋಡಿ ರೋಡ್ ಯಾವ ಥರ ಐತೆ, ಖಾಲಿ ಗಾಡಿ ಅಂತ ಓಡ್ಸೋಕ್ಕಾಗಲ್ಲ. ಲೋಡ್ ಗಾಡಿ ಆದರೆ ಆರಾಮಾಗಿ ಹೆಂಗೋ ಹೋಗ್ಬೋದು. ನಮ್ಮನ್ನು ನಮ್ಮ ಹಿಂದೆ ಬರಲ್ಲ ಅಂತಂದರೆ ಅವನೇ ಮುಂದೆ ಹೋಯ್ತವನೆ. ಯಾಕಂದರೆ ಲೊಕೇಶನ್ ಹಾಕಿರೋದು ನನ್ನ ಗಾಡೀಲಿ, ನನ್ನ ಮೊಬೈಲಲ್ಲಿ. ಎಷ್ಟು ಹೇಳಿದ್ರು ಅವ್ನು ಮುಂದೆನೇ ಹೋಯ್ತವನೆ ನೋಡಿ. ಇಲ್ಲ ನಾನು ಮುಂದೆ ಸೈಡ್ ಹಾಕು ಅಂತ ಹೇಳಿದ್ದೀನಿ, ಏನು ಮಾಡ್ತಾನೋ ಗೊತ್ತಿಲ್ಲ. ಒಟ್ಟು ಅಣ್ಣ ಫ್ರೀ ಐತೆ ಅಂತ ರೋಡ್ ಚಚ್ಕೊಂಡು ಹೋಯ್ತವನೆ. ವೆದರ್ ಮಾತ್ರ ಸಖತ್ತಾಯ್ತು ಗುರು.
ಅವರು ಫೈನಲಿ ಇವಾಗ ಬನಿಯಾಲ್ಗೆ ಬಂದು ಮುಂದೆ ರೈಟ್ ತಗೊಂಡೋದ್ರೆ ಇನ್ನು ಫುಲ್ ಟಾಪ್ ಅಂಡ್ ಟಾಪ್ ಹೈವೇನೆ. ಎಲ್ಲ ಟೀ ಕುಡ್ದು ಎಳ್ಗಡೆದು ಒಂದು ವಿಡಿಯೋ ಮಾಡಬೇಕು. I love you. ಚೆನ್ನಾಯ್ತಣ್ಣ. ಹಾಂ, ನಮ್ಮ ಹುಡ್ಗ ಫುಲ್ ಜೋಶಲ್ಲ ಅವನೇ. ಸರಿ ನಡಿ ನಡಿ
ಊಟ ಊಟ
ಅಭಿ, ನಿಧಾನಕ್ಕೆ ಬಾ, ಹೈವೇಲ್ ಹಾಕ್ತೀವಿ.
ಊಟ ಅಂತ ನಾನು ಹೋಟ್ಲು ನೋಡಾಕಿ
ಹೋಟ್ಲ್ ನೋಡಿ ಹಾಕಿರೋದು ಅವನು.
ಒಬ್ಬ ಅವನು ಅಲ್ಲೇ ಹೊಟ್ಟೆ ಹಸಿತೈತೆ ನಮ್ಮ.
ಮಾಡೋಣ ಬನ್ನಿ ಎಲ್ಲ ಹೈವೇಲಿ. ಗುರು ಇವಾಗ ಹೈವೇಗೆ ಬಂದು ಎಲ್ಲಾನ ಫಸ್ಟ್ ಹೋಗಿ ಊಟ ಮಾಡಿ ಹೊರಡ್ಬೇಕು. ನಮ್ಮನಿಗೆ ಪಾಪ ಹೊಟ್ಟೆ ಹಸಿತೈತೆ, ನಮಗೂ ಹೊಟ್ಟೆ ಹಸಿತೈತೆ, ಅವನಿಗೂ ಹೊಟ್ಟೆ ಹಸಿತೈತೆ. ಗುರು ಇವಾಗ ಊಟ ಮಾಡೋಣ ಅಂತ ನಿಲ್ಸಿದೀವಿ ನೋಡಿ. ಇಲ್ಲೇ ಪಂಜಾಬಿ ಡಾಬಾ ಐತೆ, ಮತ್ತು ಇನ್ನೊಂದು ನಾನ್ ವೆಜ್ ಐತೆ. ನಾನ್ ವೆಜ್ ತಿನ್ನೋ ನಾನ್ ವೆಜ್ ತಿನ್ಕೊಳ್ಳಿ, ವೆಜ್ ತಿನ್ನೋ ವೆಜ್ಜು. ಇನ್ನೆಲ್ಲ ಫುಲ್ ಹೈವೇನೆ. ನಮ್ಮದು ಇನ್ನೊಂದು ಅರವತ್ತೆಪ್ಪತ್ತು ಕಿಲೋಮೀಟರ್ ಪಾಯಿಂಟ್ ಐತೆ. ಇವರು ಶ್ರೀನಗರ್ಗೆ ಹೋಗಿ ಖಾಲಿ ಮಾಡ್ಕೊಂಡ್ ಬರ್ತಾರೆ.
ನಾವು ಮುಂಚೆನೆ ಹೇಳಿಲ್ವಲ್ಲ ರೈಸ್ ಕೊಡು ಅಂತ.
ಇವರು ನಾವು ಫಸ್ಟು ರೊಟ್ಟಿ ಹೇಳಿದ್ರೆ ಅನ್ನ ಕೊಟ್ಟವನು ಇವನು ನೋಡಿ.
ರೊಟ್ಟಿಗೆ ಏನೋ ತಂದೂರು ಬಿಸಿ ಐತಂತೆ, ರೊಟ್ಟಿ ಹಾಕಕ್ ಬರಲ್ಲ ಅಂತ ಒಂಚೂರು ತಣ್ಣಗೆ ಹಾಕ್ಬೇಕಂತೆ
ಹಾಂ, ಇದೇನೋ ಇದು ಕೊಟ್ಟನೆ ಸಬ್ಜಿ, ಸಬ್ಜಿ ಕೊಟ್ಟನೇನೋ. ಚೆನ್ನಾಯ್ತಾ ಸಬ್ಜಿ?
ತಂದೂರ್ ರೊಟ್ಟಿ.
ಹಾಂ ಇವರು ಊಟ ಮಾತ್ರ ಚೆನ್ನಾಗಿತ್ತು, ಊಟ ಮಾಡಿದಾಯ್ತು. ಇವನು ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಫಾಲೋ ಮಾಡಿಸಿದ್ದೀವಿ ಇಬ್ರು.